ಹೇಳಿ, ಯಾವ ಊರು?
ಒಳನರಸೀಪುರ ಹತ್ರ ಮೂಡ್ಲಿಪ್ಪೆವು.
ಏನಾಗಿತ್ತಮ್ಮ?
ಹುಷಾರಿತ್ತಿಲ್ಲ, ಶುಗರ್ ಆಗಿ ಓವರ್ ಆಗ್ಬಿಟ್ಟಿತ್ತು.
ಏನಾಯ್ತು? ಹಾ,
ಹೊಂಟೋದ್ರು ರಾಮಣ್ಣ ಇಲ್ಲ, ಒಂದ್ ಮೂರ್ ಅವರ್ ಪ್ರಾಣ ಇರ್ಲಿಲ್ಲ. ಏ, ನೀರ್ ಬಿಟ್ಬಿಟ್ಟಿದ್ರೆ ಎಲ್ಲ ಹೊರಟೋಗೈತೆ. ಹೊಳೆನರಸೀಪುರ ಶಾಪ್ ಅಲ್ಲಿಂದ ಕೈ ಮುಕ್ಕೊಂಬಂದೆ, ಎಂಟನೇ ಮೈಲಿ ಇಲ್ಲತ್ತೆ ಅಲ್ಲೇ ಕೈ ಮುಕ್ಕೊಂಬಂದೆ. ಹುಷಾರಾದ್ರೆ ನೀನ್ ತಗೊಂಬಂದ್ ದರ್ಶನ ಮಾಡ್ಕೊಂಡು ನೀನ್ ಬಾಗ್ನ ಕೊಟ್ಕೊಂಬತ್ತೀನಿ ಕಣಮ್ಮ ಅಂತ ಮಾಡ್ಕೊಂಬಂದೆ. ಹುಷಾರಾದ್ರು ತಗೊಂಬಂದು ಬಾಗ್ನ ಕೊಟ್ಕೊಂಡ್ ಕರ್ಕೊಂಡ್ ಹೋದೆ. ಈಗ ಮತ್ತೆ ಎರಡನೇ ಸಲ ಬಂದಿದ್ದೀನಿ, ನಮ್ಮೂರ್ನವ್ರು ನಮ್ಮೂರ್ನವ್ರು ಕರ್ಕೊಂಡ್ ಬಂದಿದ್ದು ಸರ್.
ಈಗ ಆರಾಮಿರ್ತಾನೆ. ನಿಮ್ಮ ಆಶೀರ್ವಾದ ಹಿಂಗೆ ಯಾವಾಗ್ಲೂ ಇರ್ಲಿ.
ಆರಾಮಿದ್ದಾರೆ ಸರ್, ಆರಾಮಿದ್ದಾರೆ ಸರ್, ಆರಾಮಿದ್ದಾರೆ ಸರ್. ಇವಾಗ ವ- ಬದುಕಲ್ಲ ಅಂದ್ಬಿಟ್ಟಿದ್ರು ಸರ್, ಎಲ್ಲೆಲ್ಲೋ ತೋರ್ಸಿದೆ, ಎಲ್ಲೂ ಬದುಕಲ್ಲ. ಚೆನ್ನಾಗಿದ್ದಾರೆ, ಕರ್ಕೊಂಡ್ ಬಂದಿದ್ದೀನಿ ಸರ್.
ಒಳ್ಳೇದಾಗ್ಲಿ. ನಾವು ಈ ಮಾಡ್ತಿರೋ ಕೆಲಸ ನಿಮ್ಮಂತರು ಬದುಕ್ಲಿ, ಬಡವ್ರ ಬಗ್ಗೆ ಬದುಕ್ಲಿ ಉದ್ದೇಶಕ್ಕೋಸ್ಕರ ಅಷ್ಟೇ.
ನಮ್ ಮಕ್ಳಿಲ್ಲ, ಅದು ಒಂದು ಸರ್ ನಮ್ಗೆ.
ನಾವೆಲ್ಲ ಮಕ್ಳೇನೆ ಅಮ್ಮ.
ನಮಸ್ಕಾರ, ನಮ್ದು ಹಾವೇರಿ ಜಿಲ್ಲೆಯಿಂದ ಬಂದಿದ್ವಿ. ನಾವು ಯೂಟ್ಯೂಬ್ ನಲ್ಲಿ ನೋಡಿ ಬಂದೇವಿ. ದೇವ್ರ ಶಕ್ತಿ ಬಾಳ ಅಂತ ಹೇಳ್ತಾರ. ಇದು ಫಸ್ಟ್ ಬಂದೇವಿ. ಏನ್ ದುಡ್ಡು ಅದು ಏನು ತಗೊಳ್ಳೋದಿಲ್ಲ. ನೋಡೋಣ, ಆ ದೇವಿ ನಮ್ಗೆ ಏನ್ ದಾರಿ ತೋರಿಸ್ತಾಳ. ನಾವು ಪ್ರತಿಯೊಬ್ಬರದ್ದು ಕಷ್ಟ ಅಂತ ಇದ್ದ ಇರ್ತೈತೆ. ಕಷ್ಟ ಇರೋದಕ್ಕೆ ಬರ್ತೀವಿ. ನಾವ್ ಏನೋ ಹೇಳ್ಕೊಂಡಿದ್ದು ದೇವ್ರಿಗೆ ಹೇಳ್ಕೊಂಡಿದ್ವಿ ಮನಸ್ಸೇ ಮನಸ್ಸಲ್ಲಿ. ಗುರುಗಳು ನಮಗೆ ಭೇಟಿ ಆಗಿಲ್ಲ, ಆಗದೆ ಇದ್ರೆ ದೇವಿ ಅದಲ್ಲ, ಆ ಶಕ್ತಿಯಿಂದ ಬಂದೇವಿ. ಎಲ್ಲರಿಗೂ ಒಳ್ಳೇದಾಗ್ದಿದ್ದಂತ ಬಂದೇವಿ. ಒಳ್ಳೇದಾಗ್ಲಿ ಅಂತ ನಾನೇ ಕೇಳ್ಕೊಂತೇನೆ ಆ ದೇವಿಯಲ್ಲಿ. ದುರ್ಗಾ ಪರಮೇಶ್ವರಿ ದೇವಿ ಎಲ್ಲರನ್ನು ಒಳ್ಳೇದ್ ಮಾಡ್ಲಿ, ನಮಗೂ ಒಳ್ಳೇದ್ ಮಾಡ್ಲಿ ಅಂತ ನಾವು ಆ ದೇವಿಯಲ್ಲಿ ಪ್ರಾರ್ಥಿಸ್ತೇವೆ. ನಮಸ್ಕಾರ.
ಚೆಕ್ ಮಾಡೋ ಹಂಗೆ ಚೆಕ್ ಮಾಡ್ಬೇಕು. ದುರ್ಗಾ ಪರಮೇಶ್ವರ ರೂಟ್ ಬೇರೆ ತೋರಿಸುತ್ತೆ, ಅವ ನಾ ಜವಾಬ್ದಾರಲ್ಲ. ಮತ್ತೆ ಇನ್ನೊಂದ್ಸರಿ ಹೇಳ್ತೀನಿ, ಮತ್ತೆ ಮತ್ತೆ ಕೇಳ್ಕೊಳ್ಳಿ, ನಮ್ಮ ದೇವಸ್ಥಾನ ಕಡೆ ನಾವು ಒಂದ್ ರೂಪಾಯಿ ಚಂದ ವಸೂಲು ಮಾಡಿರಲ್ಲ. ಹ್ಯಾಂಡಿಕ್ಯಾಪ್, ನಿಜವಾದ ಹ್ಯಾಂಡಿಕ್ಯಾಪ್ ಪೇಷಂಟ್ ಅಂತ ಫ್ರೀ ಕಟ್ತೀವಿ ನಾವು, ಅರ್ಥಾಯ್ತಾ? ಸುಮ್ ಸುಮ್ನೆ ಹ್ಯಾಂಡಿಕ್ಯಾಪ್ಟು, ಸುಮ್ ಸುಮ್ನೆ ಅರ್ಜೆಂಟ್ ಇರೋರು ಮನೆಗೆ ಬೇಗ ಹೋಗ್ಬೇಕಂತಾರೋ, ಬೈ ಚಾನ್ಸ್ ನಿಮಗೆ ತೊಂದ್ರೆ ಇದ್ರೆ ಎಲ್ಲರೂ ಅಲ್ಲ, ಕೆಲವರು ಏನೋ ಮನೆ ಕೆಲ್ಸ ಇದ್ರೆ ಆರಾಮಾಗಿ ಊಟ ಪ್ರಸಾದ ಮನೆಗೆ ಹೋಗ್ಬೇಕು, ಗೊತ್ತಾಯ್ತಾ? ಸುಮ್ ಸುಮ್ನೆ ಹಂಗ್ ಆಡ್ಬಾರ್ದು. ನಾನಲ್ಲ ದೇವ್ರು, ನಿಮ್ ನಂಬಿಕೆನೇ ದೇವ್ರು, ಒಳಗ್ ಕೂತಿರೋ ದೇವ್ರು. ನಾವು ಕೆಲ್ಸಗಾರರು, ತಾಯಿ ಪಾದ ಸೇವಕರು ಅಂತ. ನೋಡಿ, ಅವನು ಗುರುಗಳು ಅಂತ ಹಾಕ್ಬಿಟ್ಟಿದ್ದಾನೆ, ಬೈತಾರೆ ಅಂತ ಬಂದಿಲ್ಲ ಅವನು. ಅಲ್ಲಿ ಸೇವಕರು ಪೂಜ್ಯರು ಹಾಕೋಕ್ ಹೇಳಿದ್ದ ನಾನು ಅವನಿಗೆ. ನಾವು ಸೇವಕರು ತೃಪ್ತಿ ಸಾಕಪ್ಪ, ಸ್ವಾಮಿಗಳಾಗೋದು ಬೇಡ, ನೀವೆಲ್ಲ ಬಂದು ಕಾಯ ಕಾಯ ಅನ್ನೋದು ಬೇಡ, ನಿಮಗೆ ಬೈಯೋದು ಬೇಡ, ಅವೆಲ್ಲ ಯಾರು ಬೈತಾರೆ ಅನ್ನೋದು ಬೇಡ ಅಲ್ಲಪ್ಪ. ಜನ ಬೈಯಂಗಿಲ್ಲ, ನಾವಿಲ್ಲಿ ಏನೋ ಅನ್ನಂಗೆ ಇಲ್ಲ. ಬೈದ್ರೆ ಸ್ವಾಮಿ ಸರಿ ಇಲ್ಲ, ಚೆನ್ನಾಗ್ ಮಾತಾಡ್ಸ್ಕೊಂಡು ಸ್ವಾಮಿ ಒಳ್ಳೆಯವರು ಅಂತಾರೆ. ಬಾಬಾ ಅಕ್ಕಿ ಅಕ್ಕಿ ಜಾಬಡಿ
ಬಹಳ ಜನ ಕಮ್ಮಿ ಇದಾರೆ, ಹಬ್ಬ ಬಂತಲ್ಲ ಅದಕ್ಕೆ ಸ್ವಲ್ಪ ಸಮ ಇದಿದೆ. ಮತ್ತೆ ಮಿಡ್ಲಲ್ಲಿ ಬಂತಲ್ಲ ಶು- ಗುರುವಾರ, ಅದಕ್ಕೆ ಕಮ್ಮಿ ಬರ್ತಾ ಬರ್ತಾ ಬರ್ತಾರೆ ಜನ. ಪ್ರತಿಯೊಬ್ರು ದೇವ್ರ ನೋಡ್ಕೊಂಡ್ ಬಂದಿದ್ದೀರಾ. ಪೂಜೆ ಸಂಬಂಧದೊಳಗೆ ನಿಂಬೆ ಹಣ್ಣು ತಂದು ದೇವ್ರ ಪಾದ ಹತ್ರ ಇಟ್ಕೊಟ್ಟು ಅದನ್ನ ನೀವ್ ಏನ್ ಮಾಡ್ತೀರಾ? ಹೇಳೆ ಗುಂಡ, ಎಲ್ಲಿದ್ಯಾ? ಇಲ್ಲೇ ಮಧ್ಯಾಹ್ನ ಪ್ರಸಾದ ಕೊಡೋದು ಹನ್ನೆರಡು ಗಂಟೆಗೆ. ಹೇಳ, ಏನ್ ಮಾಡ್ತೀರಾ? ಎಲ್ಲ ತಿಳಿ ತಿಂದಿರಿಲ್ವಾ? ಎಲ್ಲಿರೋದ್ ನಿಮ್ ದಮ್ ದೇಹ ಮಾತ್ರ ಇಲ್ಲಿ ಐತಿ. ಅದೇ ಕಾಟೇರ ಮೂವಿ ಸ್ಕ್ರೀನ್ ತೋರಿಸ್ತಾ ಇರ್ತಾರೆ, ಕುಗಾಡ್ತಿರ್ತೀರ. ಇಲ್ಲಿ ಏನ್ ನೋಡ್ಕೊಂಬಂದ್ರಿ? ಅರ್ಥ ಆಯ್ತಾ? ನಿಂಬೆ ಹಣ್ಣು ಏನ್ ಮಾಡ್ಬೇಕು? ಇನ್ನಾಕ್ ನೀವ್ ಹೇಳ್ಕೊಂತಾರಿ ಸರ್, ನಮಗೇನಾಗ್ಬೇಕು? ಆಮೇಲೆ ಹಾ ಆಮೇಲೆ ಏನ್ ಮಾಡ್ತೀರಿ ಮತ್ತೆ? ಪಕ್ಕದ ಮನೆ ಯಾರು ಇಡಲ್ವಾ? ಹ್ಮ್, ಅದಕ್ಕೆ ಹೇಳ್ತಾರ, ಪಕ್ಕದ ಮನೆ ಗಾಡಿ ಇರಲ್ವಾ? ಪಕ್ಕದ ಮನೆ ಗಿಡೋದು, ಚಕ್ರದ ಅಡಿ ಗಿಡೋದು, ಗಲ್ಲದ ಪೆಟ್ಟಿ ಗಿಡೋದು, ಜೋಬ ಹಿಡ್ಕೊಳೋದು, ಅರ್ಥ ಆಯ್ತಾ? ಹಿಡ್ಕೊಂಡ್ ಪೂಜೆ ಮಾಡೋದು ಅದ್ ಮಾಡ್ಬಾರ್ದು. ನಿಮ್ ಕಣ್ ಪ್ರತಿಯೊಬ್ರು ಜ್ಯೂಸ್ ಕಾ ತನಕ ಸಾಂಬಾರ್ಗೆ ಹಾಕೊಂಡು ನಿಂಗೊಂದ್ ಗ್ಲಾಸು ನಂಗೊಂದ್ ಗ್ಲಾಸು ಅಂತ ಟಕ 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 ಕುಡಿಯೋದಲ್ಲ. ಕುಡಿಬೇಕಾದ್ರೆ ಬೇಡ್ಕೊಂಬೇಕು, ನಿನ್ ಪ್ರಸಾದ ನಾನ್ ಸ್ವೀಕರಿಸ್ತಿದೀನಿ, ನನಗೆ ಅಥವಾ ನಮ್ಮ ಮನೆಗೆ ಈ ತರ ಸಮಸ್ಯೆ ಇದೆ, ನೀನ್ ಬಗೆಹರಿಸೋ ಅಂತ ಬೇಡ್ಕೊಂಬೇಕು. ಅರ್ಥ ಆಯ್ತಾ? ಅದ್ ಬಿಟ್ಟು ಇಟ್ಕೊಂಡ್ ಪೂಜೆ ಮಾಡ್ಬಾರ್ದು. ಪೂಜೆ ಮಾಡ್ಲೇಬೇಕು ಅಂದ್ರೆ ಏನ್ ಮಾಡ್ತೀರಾ? ಫೋಟೋ ತಗೊಂಡ್ ಎಲ್ಲ ಹಾಕ್ತೀರಾ? ಜೋರಾಗಿ ಹೇಳ್ರಿ. ಹಾ, ಮನೇಲಿ ಹಾಕೋದ್ ಎಲ್ಲ ಹಾಕ್ತೀಯಾ? ದೇವ್ರ ಕೋಣೆ ಬೇರೆ ಕಟ್ಸಿದ್ಯಲ್ಲ, ಅದಕ್ಕೋಸ್ಕರ ಸಪ್ರೇಟ್ ಅಲ್ಲಿಗೆ ಯಾಕೆ ಇಡಲ್ಲ? ಯಾಕೆ ಯಾಕೆ ಭಯ ಬಿದ್ಬಿಡ್ಬೇಕು? ಯಾಕೆ ಇಡ್ತೀವಿ ಅದನ್ನೇ ಹೇಳ್ತಾರದ್ ನಿಮ್ಮನ್ನ. ನೀವ್ ಇಡ್ತೀರ ಗೊತ್ತು ನಂಗೆ, ಯಾರ ಕೇಳ್ತಾರೆ ಯಾಕಣ್ಣ ಇಲ್ಲಿ ಇಟ್ಟಿದ್ಯಾ ಫೋಟೋ, ತತ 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 ಅಂದ್ಬಿಡ್ತೀರ. ಅದಕ್ಕೆ ಕೇಳ್ತಾರದ್ ನಿಮ್ಮನ್ನ, ಯಾಕೆ ಇಡ್ಬೇಕು?
ಮೈಕ್ ಕುಡಿಯೋದು.
ಯಾವುದೇ ಥರ ತೊಂದರೆ ಸಮಸ್ಯೆ ಏನೇ ಬಂದ್ರು ಅವನು ಅಲ್ಲೇ ಬಾಗ್ಲು ತಡೀಲಿ ಅಂತ.
ಅದಕ್ಕೆ ಯಾಕೆ ಅಂದ್ರೆ ಎಲ್ಲ ನಮ್ಮನೆಗೆ ಉತ್ತಮದಾರ ಬರಲ್ಲ. ಒಂದು ನಾವು ಎಲ್ಲೆಲ್ಲ ಓಡಾಡ್ಕೊಂಡ್ ಬಂದೀವಿ, ಅವಾಗ್ಲೇ ಹೇಳಿದೀನಿ, ಎಲ್ಲೆಲ್ಲ ಹೋಗಿರ್ತೀವಿ, ಇಮಿಡಿಯೇಟ್ಲಿ ಬರ್ತೀವಿ, ಹಿಂದ್ಗಡೆ ಏನ್ ಬೇಕು ಗೊತ್ತಿಲ್ಲ.
ಬರುತ್ತೆ ಕುಡಿಯೋದು.
ಆಮೇಲೆ ಎಲ್ಲಾರು ಹೋಗ್ಬೇಕಾದ್ರೆ ನೀವು ಪದೇ ಪದೇ ಬದಲಾವಣೆ ಎಗ್ಗಿತ್ತಿಲ್ಲ ಇಲ್ಲಿ, ನೀವು ಪದೇ ಪದೇ ಏನ್ ಮಾಡ್ತೀರಾ ಅಂದ್ರೆ ಎದ್ದ ತಕ್ಷಣ ಮ್ಯಾಕ್ಸಿಮಮ್ ಏನ್ ನೋಡ್ತೀರಾ? ಮೊಬೈಲೇ ನೋಡೋದ್ ನೀವು.
ಆಗೈತಿ ನಮ್ಮ ಬೆಟಗೇರಿ.
ಯಾವ ಊರಮ್ಮ? ಏನಾಯ್ತು ಹೇಳಿ?
ನಮಗ್ ಕಷ್ಟ ಇತ್ರಿ, ಕಷ್ಟ ಪರಿಹಾರ ಆಗೈತಿ.
ದುರ್ಗಮ್ಮನಿಂದ.
ದುರ್ಗಮ್ಮನ ಆಶೀರ್ವಾದದಿಂದ ನಮಗ್ ಒಳ್ಳೇದಾಗೈತಿ.
ನೀವೇನ್ ಅನ್ಕೊಂಡಿದ್ರಮ್ಮ, ಏನಾಗಿದೆ?
ಹ್ಮ್
ನೀವೇನ್ ಹರಕೆ ಹೊತ್ಕೊಂಡಿದ್ರಿ, ಏನ್ ಪರಿಹಾರ ಆಗಿದೆ?
ಏನ್ ಕಷ್ಟ ಇತ್ತು, ಹೆಂಗ್ ಪರಿಹಾರ ಆಯ್ತು?
ಸೈಟ್ ಬೇಕಂತ ಹೇಳಿ
ಸೈಟ್ ಬೇಕು ಅಂತಂದ್ ಅನ್ಕೊಂಡಿದೀವ್ರಿ ನಾವು. ಅನುಕೂಲ ಆತ್ರಿ ನಮ್ಗೆ, ಸೈಟಿಂದ ಅನುಕೂಲ ಆಗೈತಿ.
ಮಕ್ಕಳಿಗೆಲ್ಲ ಕೆಲಸ ಇದೆ, ಅನುಕೂಲ.
ಮಕ್ಳಿಗೆಲ್ಲಾ ಕೆಲ್ಸಕ್ ಅನುಕೂಲ ಆಗೈತ್ರಿ. ಈಗ ನಮ್ಗೇನ್ರ ದುಡಿಮಿ ಒಂದ್ ಚೆನ್ನಾಗ್ ಆಗ್ಬೇಕ್ ಅಷ್ಟ.
ಅದಾಗುತ್ತೆ, ಏಕ್ದಮ್ ಎಲ್ಲ ಒಂದೇ ಸಲ ಆಗಲ್ಲ.
ಹ್ಮ್
ನಿಮ್ ಭಕ್ತಿ ಹೆಂಗಿರುತ್ತೆ ಅಮ್ಮ ಶಕ್ತಿ ಹಂಗೆ ಇರುತ್ತೆ. ನೀವು ನಂಬ್ಕೊಳ್ಳಿ, ನಂಬ್ಕೊಂಡ್ರೆ ಬಹಳ ಅನುಕೂಲ ಆಗುತ್ತೆ.
ನಂಬೇವ್ರಿ, ನಂಬೆ ಬಂದವ್ರಿ ನಾವು. ಈ ಮಗಳಿಗ್ ಒಂದ್ ನಮಗ್ ಆರಾಮ ಆತು ಅಂದ್ರ.
ಆಗುತ್ತೆ, ಸರಿನಾ? ಒಳ್ಳೇದಾಗ್ಲಿ, ನಿಮ್ಗೆ ಒಳ್ಳೇದಾಗ್ಲಿ.
ಹ್ಮ್.
ಅಲ್ಲಿ ಯಾವುದೊಂದು ವಾಹನ ಚಾಲಕರು ಡ್ರೈವರ್ಗಳು ಬರ್ಬೇಕು ದಯವಿಟ್ಟು. ಯಾವುದೊಂದು ವಾಹನ ಅದೀಗ ವಾಹನ ಅಲ್ಲ, ಅಲ್ಲಿ ವೈಟ್ ಬೋರ್ಡ್ ಎಲ್ಲ ಬೋರ್ಡ್ ನಮ್ಮ ಮಾತಾಡೋ ಬನ್ನಿ, ಪ್ರತಿಯೊಬ್ಬರು ಬರ್ಬೇಕಲ್ಲಿ, ಯಾಕಂದ್ರೆ ಇಲ್ಲಿ ಪ್ರಸಾದ ಸಿಗಲ್ಲ. ಈಗ ಮೂರು ಹೇಳ್ಬಿಡ್ತೀನಿ, ತುಂಬಾ ಅರ್ಜೆಂಟ್ ಬೇಗ ಬಂದಿರೋ ಜಲ್ದಿ ಹೋಗ್ಬೋದು. ನನ್ಗೆ ಯಾರು ಕಂಡ್ರಾಗಲ್ಲ ಅಂದ್ರೆ ದೂರದಿಂದ ಬಂದೀನಿ, ಹೋಗ್ತೀನಿ, ಬೇಗ ಅಂತ ಬಂದು ಅಂತ ಕೇಳ್ಕೊಂಡ್ರ ತುಂಬಾ ಅರ್ಜೆಂಟ್ ಇರೋರು ಕುತ್ಕೊಂಡು ಕಾಯಕ್ಕಾಗಲ್ಲ ಅಂತಾರೆ ಯಾರೋ ಎದ್ದೋಗಿ. ಜನ ಕೇಳೋದೇನ್ ಗೊತ್ತಾ, ತುಂಬಾ ಅರ್ಜೆಂಟ್ ಬೆಳಗ್ಗೆ ಬಂದಿರ್ತಾರೆ. ಇಲ್ಲಿ ಯಾರೋ ನಂಬಂದಿದೆ, ಅವತ್ತು ಸ್ವಲ್ಪ ತಲೆ ಸರಿ ಇಲ್ಲ ಬಿಡುತ್ತೆ ನನ್ನ ನರ ಇವ್ ಮಗಳೇ. ಆಯ್ತಾ? ನೋಡ್ಕೊಂಡ ಮುಟ್ಟು. ಹ್ಞೂ ಆಡ್ತಿದ್ಯಪ್ಪ, ಇದು ಆಡ್ಸ ಮಗಳೇ ನೋಡಿ, ಇಲ್ಲಿ ಆಡುತ್ತೆ ನೋಡಪ್ಪ. ಇದಕ್ಕೆ ಜೇನುತುಪ್ಪ ಸುಣ್ಣ ಹಚ್ಚಬೇಕು. ಏನ್ ಹೇಳ? ಜೇನುತುಪ್ಪ ಸುಣ್ಣ ಹಚ್ಚಿ ಮಗಳೇ. ಆಮೇಲೆ ಹಂಗೆ ಮಾಡ್ತಿ ಯಾವಾಗ ಮಾಡೋಕ್ಕಿಂತ ಬೆಳಿಗ್ಗೆ ಹೊತ್ತು ಮಾಡ್ಕೊಂಡ ಉಜ್ಜಿ ಮಾಡ್ಬೇಕು, ಯಾಕಂದರೆ ಹಿಮದಲ್ಲಿ ಮಾಡಬೇಕು. ಆದಷ್ಟು ಆರು ಗಂಟೆ ಒಳಗೆ ಮಾಡಿದರೆ, ಈಗ ನಾನು ಹಿಂಗಿದ್ದೀನಿ ಅಂದರೆ ಯೋಗ. ನೀವು ಈಗ ಈ ಉದಾಹರಣೆ ಮೇನ್ ರೋಡ ನೀವು ಆಟೋದ ಬರ್ತೀರಲ್ವಾ, ನಾನು ಓಡ ಬರ್ತೀನಿ ಬೆಳಿಗ್ಗೆ. ನಾನು ಆದಷ್ಟು ಯಾರನ್ನ ಕೇಳಿ ನೋಡಿ, ಜಾಸ್ತಿ ಓಡಾಡೋದು ಜಾಸ್ತಿ ನಾನು ಕಾಲಾಗೆ ಆ ತೋಟಗಳಿಗೆಲ್ಲ ಬರಕಾಲ ಓಡಾಡೋದು ನಾನು. ಮತ್ತು ಎಲ್ಲ ಅಪರೂಪ ನಾನು ಇದು ಬಳಸೋದು, ಗಾಡಿಗಳು ಬಳಸೋದು ನೋಡಿದ್ಯಾ? ನಾರ್ಮಲ್ ಇರ್ತೀನಿ ನಾನು, ದನ ಮೇಯಿಸ್ತಾ ಇರ್ತೀನಿ, ನಮ್ಮ ಅಪ್ಪ ಇದ್ದಾನೆ ಹಂಗೆ. ಅದು ನಾರ್ಮಲ್ ಇರೋ ಮನುಷ್ಯ ಅವಾಗ ಬರುತ್ತೆ ಮಾಡ್ಕಂದ. ಇದು ಅದು ಇದು ನರ ಇಟ್ಕೊಂಡಿದ್ದಲ್ಪ, ಇದು ಬಿಡಿಸ್ಬೇಕು ಅಂದ್ರೆ ಬಲ್ಲಿ ಬಿಟ್ಟು ಮಗಳಲ್ಲಿ ಇಲ್ಲಿ ಇಲ್ಲಿ ಬಿಟ್ಟವ. ಹ್ಞೂ ಇಲ್ಲಿ ತಿಕ್ಬೇಕು, ಅರ್ಥ ಆಗತ್ತಾ? ಮುಟ್ಬಾರ್ದ ಕಂದ. I love you ಕಂದ. ಹಂಗ ಮುತ್ ಬರೋ ಕಂದ.
ನೀನ್ ತಿಕ್ಕುವಾಗ ಸ್ವಲ್ಪ ಅಳುತ್ತಕ್ಕ.
ಆಹಾ ನೋಡಿ ಎಷ್ಟು ಮುತ್ ಬರ್ತಾನೆ. ಆ ಮಾಡ್ಕಂದ, ಆ ಮಾಡ್ಕಂದ ಮಾಮು ಪ್ರಸಾದ ಹಾಕ್ತಾರೆ ಒಂಚೂರು. ಆ ಮಾಡ್ಕಂದ, ಕುಡಿಯೋ ಕಂದ, ಕುಡಿಯವ, ಕುಡಿ ಕಂದ. ಇದು ಪಕ್ಕ ಆಕ್ಟಿವ್ ಆಗ್ತಾನೆ ನೀನು ಮನ್ಸು ಮಾಡಿರಿ. ಬಾ ಕಂದ, ಏನು ಹೇಳ್ತೀನಿ ಬಾ, ಏನೋ ಹೇಳ್ತೀನಿ ಬಾ, ಇಲ್ಲಿ ಏನೋ ಹೇಳ್ತೀನಿ ಬಾ, ಹೋಗೋಣ ಬಾ, ಇಲ್ಲಿ ಹೋಗೋಣ ಬಾ, ಬಾ ಹೋಗೋಣ ಬಾ ಮಗನೇ ಬಾ, ಮಾಮ ಅಲ್ಲಿ ಹಿಡ್ಕೊಂಡು ಬಾ ಕಂದ,
ಅಲ್ಲಿ ಅಪ್ಪ ಹಿಡ್ದವ್ರು ಬಾ, ಸಾಮಿ ಹಿಡ್ದವ್ರು ಅಮ್ಮ ಹಿಡ್ದವ್ಳು ಬಾ.
ಬಾ ಮಗನೇ, ಇಲ್ಲಿ ಬಾ ಕಂದ, ಇಟ್ಕೊ ಹಂಗೆ ನೋಡ್ಕಂದ. ಇಲ್ಲಿ ತಂಗಿ ಕಾಣುತ್ತಪ್ಪ, ಕಾಲು ತಿಕ್ಕೊಡ್ಬೇಕು ಮಗಳೇ ದಯವಿಟ್ಟು, ಆಯ್ತಾ? ಕುಣ್ಸ್ ಈ ಕಾಲು ದಯವಿಟ್ಟು ತಿಕ್ಕು ಮಗಳೇ. ಯಾಕಪ್ಪ ಮಾಮ ಅಲ್ವಾ ನಾನು? ಮಾಮ ಅನ್ನು, ಮಾಮ ಜ್ವರ ಒಂದ್ಸರಿ.
ಹೇಳು.
ಯಾವ ಯಾವೂರು
ಮೈಸೂರಲ್ಲಿ.
ನಿಮ್ಮ? ಮೈಸೂರಲ್ಲೇ ಕಣೋ. ಅನಂತಣ್ಣ ಅಂತ ಹೇಳಿ ಬಂದಿದ್ದ, ಯಾರೋ ಮಕ್ಕಳು ಓದಿದ್ರು ಅಂತ, ಎರಡು ಕೈ ಇರಲಿಲ್ಲ, ಹಾಕಿ ನೀನು ದೇವಸ್ಥಾನ ಕಟ್ಬಿಟ್ಟ ಪುಣ್ಯಾತ್ಮ. ಅಂಜೆ ಕಳಿಸಿ ಈಗಲೂ ಮೈಸೂರಲ್ಲಿ ವೈರಿಂಗ್ ಮಾಡ್ತಾರೆ ಅವರು. ಅಣ್ಣ ಪಿಡ್ಸ್ಮೈತು ಹುಷಾರಾಯ್ತಂತ, ನೀವು ಹುಷಾರಾಗಪ್ಪ. ತಂಗಿ ಪ್ರಯತ್ನ ಪಟ್ಟರೆ ಆನೆನ ಕಟ್ಬೋದು ಅಲ್ವಾ? ಈಗ ಬಾಗ್ಲಕ್ಕೆ ಎಲ್ಲ ಕಡೆ ತಂತಿ ಬೆಲಕ್ಕೆ ರೋಡೇ ಇಲ್ಲ, ನಾವು ದೇವಸ್ಥಾನ ನಿಲ್ಸಿಲ್ಲ, ಬಾಗಿಲಿಲ್ಲ, ಬೀಗಿಲ್ಲ, ಇದು ಇದು ನಮ್ದಲ್ಲ. ದೇವಸ್ಥಾನ ನಿಲ್ಸಿದೀವಿ, ಮಾಡ್ತಿದೀವಿ. ಪ್ರಯತ್ನ ಪಟ್ಟರೆ ತಾಯಿ ದೇವ್ರು ಉಳಿಸಂತಾಳೆ. ನೀವು ಪ್ರಯತ್ನ ಪಡಿಯಪ್ಪ, ಆಗಲ್ಲ ಅಂತ ಕೂತನ ಸೋಂಬೇರಿ.
ಹ್ಞೂ ನೋಡಿ, ನಂಗೂ ಹೆಬ್ಬೆಟ್ಟು ಗಾಯ, ಕಿರುಬೆಟ್ಟು ಗಾಯ ಕೂತ್ಕೊಂಡಿತ್ತು, ನಂಗೆ ಗಾಯ ಆಯ್ತು, ಕಿವ ಆಯ್ತು. ನಾನು ಎದುರಲ್ಲಮ್ಮ, ಮಾಡ್ತೀನಿ. ಹಾಂ, ಹಾಯ್, ಏನ್ ಹೆಸರು?
ಚರಿ
ಹಾಂ, ಜರಿ
ಚರಿ ಅಂತ
ಚರಿತ್ ಅಂತನಾ? ಏನು ಹೆಸರು ಹೇಳೋ ಕೇಳಲಿಲ್ಲ.
ಚರಿ.
ಏ ನಮ್ಮ ಚರಿತ್ ಒಂದ್ಸಲ ಹೆಂಗಂದ್ರಪ್ಪ, ಒಳ್ಳೆ ಆಗ್ತಾ ಇದೆ ನಮ್ಮವನು. ನೀ ಖಾಲಿ ಕೊಡ್ಕಂದ ನಿನ್ನ ದೇವ್ರು ನೆಟ್ಟು ನಡೀತಾನಿಲ್ಲ ಶಕ್ತಿ ನಂಗೆ ಗೊತ್ತಿಲ್ಲ. ಒಟ್ಟು ಅವನ ಅವನಾಗ ಅವ್ನು ಕೆಲಸ ಮಾಡೋಣ ಖಂಡಿತ ಆಗ್ತಾನೆ. ಮಾಡು ಮಗಳ, ಮಾಡಪ್ಪ. ಮಾತಾಡ್ತಿಲ್ಲ, ಮಾತಾಡ್ತಾನೆ ನೋಡು ಮಗಳಲ್ಲಿ. ಮಂಜು ಅಂತ ಕಣ್ಣೇ ಇರಲ್ಲ ಅವನು, ಅವನೇ ಗೊತ್ತಮ್ಮ. ಮಂಜ ಹೊಡಿತಾರೆ ಎಲ್ಲ ಹುಡುಗರು ಅಂತ ಇರೋದು ಯಾರು ಗೊತ್ತಾ? ಅವನ ಯಾವ ಜಾತಿ ನಾನು ಕೇಳೇ ಇಲ್ಲ. ಹಂಗೋರ್ ನಂಗೆ ಗೌಡ. ಜಾತಿಗಿಂತ ಪ್ರೀತಿ ದೊಡ್ಡಂತ ಪ್ರೀತಿಸ್ಬೇಕು ಅಷ್ಟೇ. ಜಾತಿ ಅಲ್ಲ, ಅಂದ ಅಲಂಕಾರ ಬೆಳ್ಳಗಿರೋರು ಚೆನ್ನಾಗಿರೋಲ್ಲ, ಮನಸ್ಸು ಚೆನ್ನಾಗಿರ್ಬೇಕು. ಈ ಭಾವನೆ. ಸ್ನಾನ ಮಾಡಿರಲ್ಲ, ಮನಸ್ಸು ಸರಿಲ್ಲ ಅಂದ್ರೆ ಸ್ನಾನ ಮಾಡಿ ಏನು ಪ್ರಯೋಜನ ಇಲ್ಲ. ಐವತ್ತು ಉಂಗುರ ಹಾಕೊಂಡ್ರೆ ಹಾಕೊಂಡ್ರೆ ಏನು ಪ್ರಯೋಜನ ಇಲ್ಲ, ಆರೋಗ್ಯ ಇರ್ಬೇಕು ಅವನು. ಕರೆಕ್ಟ್ ಅಲ್ವಾ? ಐವತ್ತು ಉಂಗುರ ಹಾಕೊಂಡ್ಬಿಟ್ರೆ ಸಾಕಾ? ಹಾಂ, ಸತ್ತಾಗ ಉಂಗುರ ಹಾಕಿ ಅದಕ್ಕೆ ಉಂಗುರ ಹಾಕೊಂಡಿಲ್ಲ. ಹ್ಞೂ ಬೆಳಗ್ಗೆ ಏನು ಸಿಗುತ್ತೋ ಬಟ್ಟೆ ಹಾಕೊಂಡ್ಬಂದ್ಬಿಡ್ತೀವಿ ನಾವು. ಸರಿ, ಹಾಯ್ ಮಮ್ಮನು. ಈರುಳ್ಳಿ ಬೆಲ್ಲ ಶುಂಠಿ ತಿನ್ಸಿ ನೀವು ಮಾಡಬೇಕು. ಬೇವಿನ ಸೊಪ್ಪು, ನಿಂಬೆಹಣ್ಣು, ಕುಂಕುಮ, ಉತ್ತು ಮಣ್ಣು ಹಾಲು. ಬೇವಿನ ಸೊಪ್ಪು, ನಿಂಬೆಹಣ್ಣು, ಕುಂಕುಮ. ನಿಮ್ಮೂರ ಉತ್ತು ಮಣ್ಣು ಸಿಗುತ್ತೆ. ಉತ್ತು ಮಣ್ಣು ಜಲಿಸ್ಕೊಂಡು ಹಾಲು ಹಚ್ಚು. ಮಮ್ಮಿ ಅಂತ ಹಾಕಿಲ್ಲ ಮಮ್ಮಿಗೊಂದ ಹಾಕ್ಬೇಕಾ? ಮಮ್ಮಿ ನಿನ್ನ ಮಗ ಬಡ್ಡಿ ಮಗ ಆಸ್ತಿ ಒಬ್ಬನೇ ಬರ್ತಾ ಒಬ್ಬನಿಗೆ ಬರ್ತೀಯ? ನಾನು ನಾನೇ ಕಣ್ಣಿಗೆ ಕಾಣಲ್ಲ ನಿಂಗೆ. ಹಾಂ, ಈ ಸರಿ ಯಾವ ಈ ಸರಿ ಬರಕಾಲ ಬಂದು ಬಂಗಾರ ಚೆನ್ನಾಗಿ ಹಾಕೊಂಡು ಬೆಳ್ಳಿ ಚೆನ್ನಾಗಿ ಬರ್ತಾನೆ ನನಗೆ ಹೊಟ್ಟೆ ವರ್ಷಕ್ಕೆ
ಬೆಳ್ಳಿದ್ ಹಾಕಿದ್ವಲ್ಲ.
ನೋಡು ಹಾಕೊಂಡ್ರೆ ನೋಡು ಹೊಟ್ಟೆ ಕಿಚ್ಚನು. ಒಳ್ಳೆ ಮಗ ಅವ್ನು ನಿನಗೆ. ಹಾಂ, ನಾನೊಬ್ಬ ಮಗ ಅಲ್ವಾ? ದೇವ್ರ ಆಸರ ಕೊಡಿ ನಿನಗೆ. ಇರ್ಲಿ ಬಿಡು, ಹೋದ ನಾನು ಬಿದ್ದೀನಲ್ಲ, ನಾನು ತಗೊಂಬಿಡು ದತ್ತನ ಸಾಮಾನಾಗ ಆಸ್ತಿ ಮಾಡೋ, ಏನು ಪರವಾಗಿಲ್ಲ. ನಾನು ಆಯ್ತಮ್ಮ, ನಿನ್ನ ಆಶೀರ್ವಾದ ಸಾಕು ನನಗೆ. ಇನ್ನ ನಿನ್ನ ದಯ ಮುಂದೆ ನನ್ನ ದಯ ಇಲ್ಲ ಕಣ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಮೇಲೆ ಎಲ್ಲರಿಗೂ ಆಹಾರ ಮಾಡ್ಕೊಂಡು ಅಲ್ಲಿಂದ ಬರ್ತಾನೆ ಪುಣ್ಯಾತ್ಮ. ಒಂದ್ಸರಿ ಜೋರ ನಮ್ಮ ಅಣ್ಣಗೆ ಗೊತ್ತ, ಜೋರ ಒಂದ್ಸರಿ ದಯವಿಟ್ಟು ಎಲ್ಲ ಕೈ ಇದ್ರೆ ಅಂದ್ಬಿಟ್ಟು ಜೋರಾಗಿ. ಯಾಕೆ ಹೇಳಿ? ಅಲ್ಲಿಂದ ಅನ್ನ ಮಾಡ್ಕೊಂಡ್ ಬರುತ್ತೆ, ಎಲ್ಲಿಂದ? ರಾಮನಗರಿಂದ ಬಿಡ್ದಿ ಅಣ್ಣ, ನಿನ್ನ ಇದಕ್ಕೆ ನಾನು ಚಿರಋಣಿ ಕಣ ಅಲ್ಲ. ಇಲ್ಲ, ಅನ್ನ ಕೊಡೋರು ಬ್ರಾಹ್ಮಣ ಸಮಾನ ಖಂಡಿತ. ಯಾಕೆಂದ್ರೆ ಊಟ ಊಟದ ಊಟದ ವಿಷಯದಲ್ಲಿ ನಮ್ಮಪ್ಪ ಎರಡೇ ರೂಪಾಯಿ ಕೂಲಿ ಊರಿಗೆ ಬಂದಂತೆ, ಎರಡೇ ರೂಪಾಯಿ ಊಟಕ್ಕೆ ಊರಿಗೆ ಬಂದ ನಮ್ಮಪ್ಪ. ನಾನು ಹನ್ನೆರಡು ರೂಪಾಯಿಂದ ಬೆಂಡೆ ಸರ್ ಕೆಲಸ ಮಾಡೀನಿ. ಊಟ ಅನ್ನೋ ಭಾಳ ಭಾಳ ಕೆಡ್ತನ. ಊಟ ಅಂತ ಇದೆಯಲ್ಲ ಅದು ಭಾಳ ಕೆಟ್ಟದು, ಹೊಟ್ಟೆ ಅನ್ನೋದು ಅಲ್ವಾ, ಒಡವೆ ಅಲ್ಲ.
ವ್ಯಾಪಾರ ಒಂದಿನ ವ್ಯಾಪಾರ ಆಗಲ್ವಲ್ಲ ಹೋಟ್ಲು. ಎಲ್ಲ ಇಂಬೆ ಹಣ್ಣು ಕುಡ್ಕಿ ಎಲ್ಲ ತುಂಬ್ಕೊಂಡು ನಡೀತದೆ.
ಒಂದ್ಸರಿ ನಿಮ್ಮ ಅಂಗಡಿ ಬರ್ತೀನಿ, ಯಾವ ಮತ್ತೆ ಪರ್ಮನೆಂಟ್ ವ್ಯಾಪಾರ ಆಗಲಿ,
ಓಮಿನಲ್ಲಿ ವ್ಯಾಪಾರ ಮಾಡೋದು.
ಕಂಟಿನ್ಯೂ ವ್ಯಾಪಾರ ಆಗಲಿ, ಚೆನ್ನಾಗಿ ವ್ಯಾಪಾರ ಆಗಲಿ. ಒಮ್ಮೆ ಕೊಡ್ತೀನಿ, ಕಳ್ಳಲ್ಲ ನೀನು.
ಅದು ಏನ್ ಕಾಯ್ತದ ಅದು?
ಅದೇನ್ ಕಾಯ್ದೆ ಹಳೆ ಒಮ್ಮೆ
ಎಲ್ಲದಕ್ಕಿಂತ ನಾಲ್ಕು ಹಳೇದೊಂದು ಬರ್ದಣ ಮೂವತ್ತೆರಡು ಸ್ವಲ್ಪ ಕಾರ ಇನ್ನೂ ಇದೆ ಹಂಗೆ ಇದೆ ನಾನು.
ಅದೇನು ಅದಕ್ಕೆ ಏನೋ ಒಂದ್ ಸ್ವಲ್ಪ ನಾವು
ಓಮಿನಿನ್ ಬೇಡ, ಲಕ್ಷ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಓಮಿನಿ ತಂಡಿದ್ದು ಹಂಗೆ ಇದೆ, ಅದೇ ಗಾಡಿ ಓಡಾಡೋದು ನಾನು. ಖಂಡಿತ ಮಾಡಿ.
ಯಾಕೆ ಒಂದಿನ ಆದ್ರೂ
ಯಾಕಂದ್ರೆ ನಾಲ್ಕು ಜನಕ್ಕೆ ಅನ್ನ ಹಾಕ್ತಾರೆ, ನಿಮ್ಮ ಹೊಟ್ಟೆ ತುಂಬಲಪ್ಪ, ನಾವ್ ಇನ್ನೇನು ಮಾಡೋಕ್ಕಲ್ಲಪ್ಪ, ಹೊಟ್ಟೆ ತುಂಬಲಿ ಎಲ್ಲ ಅವ್ರದ್ದು. ಹಾಂ, ಒಂದ್ಸಲ ದೇವ್ರಿಗೆ ಪ್ರಾರ್ಥನೆ ಮಾಡೋಣ, ಹೊಟ್ಟೆ ತುಂಬಲಿ, ದೇವ್ರ ಹೊಟ್ಟೆ ತುಂಬಲಿ ಅಂದ್ರೆ. ಜೇನುತುಪ್ಪ ಸುಣ್ಣ ಹಚ್ಚಿ ಇದ್ಯಾರಪ್ಪ?
ಜೇನುತುಪ್ಪ ಸುಣ್ಣ ಹಚ್ಚು.
ಜೇನುತುಪ್ಪ ಸುಣ್ಣ ಹಚ್ಚು. ನೈನ್ ನೈನ್ ಕುಡಿ.
ಹುತ್ತದ ಮಣ್ಣು ಹಾಲು ಕುಂಕುಮ.
ಅದು ಉತ್ತಮ ಹಾಲು ಆಗಿಲ್ಲ ಅಂದ್ರೆ ಬೇವಿನ ಸೊಪ್ಪು ನಿಂಬೆಹಣ್ಣು ಕುಂಕುಮ ಹಚ್ಚಿ ತಾಯಿದ ಒಂದು ತೀರ್ಥ ಹಂಗೆ ಮಾಡೋಕ್ಕಾಗಿಲ್ಲ. ಅಟ್ಲೀಸ್ಟ್ ಮಂಗನ ಒಂದು ತೀರ್ಥಕ್ಕೆ ಮಂಕ.
ಅದು ಕೊಟ್ಟ ಮೇಲೆ ಎರಡು ಟೈಮ್ ಮಾತ್ರ ನುಂಗ್ತಿದ್ರು, ಈಗ ಒಂದೇ ಟೈಮ್ ನುಂಗಿಸ್ತಾ ಇರೋದು ಈಗ.
ಏ ನನ್ನೆ ಮೊನ್ನೆ ವಿಡಿಯೋ ಹಾಕ್ತೀನಿ ನೋಡು, ಹದಿನೈದು ವರ್ಷ ಓಡಾಡ್ತಿರಲ್ಲ ಅಂತ ಯಾರಬ್ಬ ಸುಮ್ಮನೆ ಹಿಂಗೆ ಬಂದು ಮುಟ್ದಿ ಎದ್ದೇ ಬಿಟ್ಟು ತಲೆ ಕೆಟ್ಬಿಟ್ಟು. ನನ್ನೆ ಒಂದು ಅಮ್ಮ ಆಪರೇಷನ್ ಓಪನ್ ಆಗ್ಬಿಟ್ಟಿತ್ತು ಇಲ್ಲಿ, ಅದು ವಿಡಿಯೋ ಏನಂತ ಓಪನ್ ಆಗ್ಬಿಟ್ಟಿದೆ. ಅವಳು ಏನು ಆಸೆ ಹಿಂಗಿದ್ದಾಳೆ ನೋಡೋಕೆ ಚೆನ್ನಾಗಳೆ, ಅವಳ ಆಸೆ ಒಂದೇ ಏನಂತ, ನನ್ನೊಂದ್ಸರಿ ಬಿಡ್ಬೇಕಂತ ಅವಳು. ನಾನಿಲ್ಲ ಮೇಲೆ ಕೆಲ ಬೆಂಗಳೂರು ಇದ್ದೀನಿ, ಫೋನ್ ಮಾಡಿಲ್ಲ, ನಾನು ಸತ್ರ ಹೋಗಲ್ಲ ಅಂತ ಅಲ್ಲಿ ಬ್ಲಡ್ ಅಲ್ಲೂ ಕೂತ ಸತಿ ಮೇಲೆ ಅಲ್ಲಿ ಬರೋ ಆಗ್ತಾ ಇಲ್ಲ. ಹೊಡ್ಕೊಂಡು ಗಾಡಿ ಬಂತೀನಿ, ಆರು ಗಂಟೆ ಆಯ್ತು, ಮಳೆ ಬರ್ತೀವಿ ಹೋಗಮ್ಮ ಹೋಗಿಲ್ಲ, ನಾನು ನಾನು ಇಲ್ಲೇ ಸಾಯ್ತೀನಿ ಬೇಕಾದ್ರೆ ಅನ್ನ ಬಿಟ್ಟು ಹೋಗಲ್ಲ ಅಂತ ಅವಳು. ನಾನು ಹೋಗಿ ಮುಟ್ಟಿದೆ ಎದ್ದು, ಇದೇ ನೀವು ನಂಬಲ್ಲ, ನನಗೆ ಆಶ್ಚರ್ಯ ನನ್ನ ಕೈಯ ಅಂತ ಎದ್ದು ನಡ್ಕೊಂಡು ಹಳ್ಳದಾರ್ಗೆ ಬಂದ್ಬಿಟ್ಲು ಅನ್ನೋದ್ಕಿತ್ತಿ. ಯಾರು ನಂಬಲ್ಲ, ಇಲ್ಲಿ ಸುತ್ತ ಹಂಗೆ ಹೋಗ್ಬಿಟ್ಲು. ಅಯ್ಯಪ್ಪ ದೇವ್ರೆ, ಅವತ್ತು ಅಂದ್ಕೊಂಡೆ ದೇವ್ರಿದೆ ನಮ್ಮ ಮನ್ಸಲ್ಲಿ, ನಾವು ಶುದ್ಧ ಇರಬೇಕು, ಇನ್ನೂ ಇನ್ನೊಂದು ಶುದ್ಧ ಇರಬೇಕು ಅಂತ ತಿಳ್ಕೊಂಡೆ ನಾನು. ಬೇದೆ ಬಿಟ್ಬಿಡಿ ನಾನೀಗ ನಡ್ಕೊಂಡು ನಡೆದ್ಬಿಟ್ಲು ಮುಟ್ಟಿರ ಅಂದ್ರೆ ಅದು ಏನು ಹೇಳೋದು ನಾವು? ಬಿ ಪಿ ಶುಗರ್ ಎಲ್ಲ ನಿಮ್ಮ ತಲೆಲೇ ಐತೆ, ಮೈಯಲ್ಲಿಲ್ಲ, ನೀನು ತಲೆಗೆ ಹಚ್ಕೊಂಡ್ಬಿಟ್ಟಿದ್ಯಾ, ಅದಕ್ಕೆ ಹೇಳೋದು. ಹಂಗೆ ನಗ್ತಾ ನೋಡಂಗೆ ನಡಿ. ಏನ್ ತಂಗಿ ನಮಸ್ಕಾರ ನಾ ಮಾಡಲ್ಲ, ನೀನ್ ಮಾಡು ತಂಗಿ. ಈ ಕಡೆಯಿಂದ ಬಾ, ಮೊಬೈಲ್ ತಮ್ಮ ಸೆಲ್ಫಿ ಕೊಡ್ತೀವಿ ಬಾ, ತಗೊಂಬರ್ಲ ಹೋಗಲ್ಲ ಮಗಳೇ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು ಹಾಗೂ ನಿಮ್ಮ ಸುತ್ತಮುತ್ತ ಇದೇ ತರಹದ ಅದ್ಭುತ ದೇವಾಲಯಗಳಿದ್ದರೆ ಅದರ ಸಂಪೂರ್ಣ ಮಾಹಿತಿಗಳನ್ನ ನಮಗೆ ಇಮೇಲ್ ಮುಖಾಂತರ ಅಥವಾ ಮೊಬೈಲ್ ನಂಬರ್ ಮುಖಾಂತರ ತಿಳಿಸಬಹುದು. ನಮ್ಮ email ID bombatkannadiga at Gmail dot com, mobile number ಏಳು ಎಂಟು ಒಂಬತ್ತು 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 ಮೂರು ಮೂರು ಎರಡು ಎರಡು.